ಸೊ ಎಲ್ಲ ಕಂಪ್ನೀಸ್ಗಳು ಅವರ 2026ರ ಫ್ಲಾಗ್ಶಿಪ್ ಫೋನ್ಸ್ಗಳ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಒನ್ ಪ್ಲಸ್ ಮತ್ತು ಐಕೋ ಅನೌನ್ಸ್ಮೆಂಟ್ ಮಾಡಿದ್ರು. ಈಗ ರಿಯಲ್ಮಿ ಅವರು ಕೂಡ ರೆಡಿ ಆಗಿದ್ದಾರೆ ಅವರ 2026ರ ಫ್ಲಾಗ್ಶಿಪ್ ಫೋನ್ ಅನ್ವೀಲ್ ಮಾಡೋಕ್ಕೆ ನಮ್ಮ ಭಾರತದಲ್ಲಿ. ರಿಯಲ್ಮಿ ಅವರು realme GT 8 ಮತ್ತೆ GT 8 Pro November launch ಮಾಡ್ತಾ ಇದ್ದಾರೆ. ಈ ಸಲ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ, ಚೈನೀಸ್ ಕಂಪ್ನೀಸ್ಗಳ ಒಂದು ಫ್ಲಾಗ್ಶಿಪ್ ಕ್ಯಾಟಗರಿಯ ಫೋನ್ಸ್ಗಳ ಸ್ಪೆಸಿಫಿಕೇಶನ್ಸ್ಗಳು ಸಿಕ್ಕಾಪಟ್ಟೆ ಸಿಮಿಲರ್ ಆಗೇ ಇದೆ. ಪರ್ಫಾರ್ಮೆನ್ಸ್ ಇರ್ಬೋದು, ಬ್ಯಾಟ್ರಿ ಇರ್ಬೋದು, ಎಲ್ಲನೂ ಕೂಡ. ಈ ಒಂದು ಸಾಫ್ಟ್ವೇರ್ ಕೂಡ ಸಿಕ್ಕಾಪಟ್ಟೆ ಸಿಮಿಲಾರಿಟೀಸ್ಗಳು ನೋಡ್ಬೋದು. ಅದ್ರಲ್ಲಿ ನೋಡಕ್ ಹೋದ್ರೆ ರಿಯಲ್ಮಿ ಈ ಸಲ ಅವರ ಒಂದು ಡಿಸೈನ್ ಅಲ್ಲಿ ಸ್ವಲ್ಪ ಬೇರೆ ಏನೋ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅದು ನಿಮ್ಗೆ ಇಷ್ಟ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಅದನ್ನ ವಿಡಿಯೋಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಮುಂದೆ. ಇನ್ನು Display ಬಗ್ಗೆ ಮಾತಾಡಕ್ ಹೋದ್ರೆ realme GT 8 Pro ಅಲ್ಲಿ 6.79 ಇಂಚಸ್ಸಿನ QHD+ resolution display ಕೊಡ್ತಾ ಇದ್ದಾರೆ with 144 screen refresh rate. And ಇದು LTPO panel ಅಂತಾನೆ ಹೇಳ್ಬೋದು. ಸೊ LTPO panel ಇರೋ ಕಾರಣ realme GT 8 Pro ಒಂದು Display 0 ಹರ್ಟ್ಸಿಂದ 144 ಹರ್ಟ್ಸ್ವರೆಗೂ ಹೋಗುತ್ತೆ. ಸೊ ಇದರಿಂದ ನಿಮ್ಮ ಒಂದು ಬ್ಯಾಟರಿನೂ ಕೂಡ ಸೇವ್ ಆಗುತ್ತೆ. ಅಂಡ್ Display ಅಲ್ಲಿ ಕಲರ್ ಕ್ಯಾಲಿಬ್ರೇಷನ್ ಕೂಡ ನಿಮಗೆ ಚೆನ್ನಾಗೇ ಇರುತ್ತೆ. ಆಬ್ವಿಯಸ್ಲಿ ಫ್ಲಾಗ್ಶಿಪ್ ಕ್ಯಾಟಗರಿ ಅಂದ್ರೆ ಅದನ್ನು ಕೊರತೆ ಇರೋದಿಲ್ಲ. ಸೇಮ್ ಆಸ್ ಯೂಶುವಲ್ ಐಕು ಮತ್ತು ಒನ್ ಪ್ಲಸ್ ಅಲ್ಲಿ ಹೇಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಬೇರೆ ಚೈನೀಸ್ ಕಂಪ್ನೀಸ್ಗಳ ಒಂದು ಫ್ಲಾಗ್ಶಿಪ್ ಕ್ಯಾಟಗರಿಯ ಕ್ಯಾಲಿಬ್ರೇಷನ್ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಡಿಸೈನ್ ಬಗ್ಗೆ ಮಾತಾಡೋಕೆ ಹೋದ್ರೆ realme GT 8 Pro ಅಲ್ಲಿ ರಿಯಲ್ಮಿ ಅವರು ಸ್ವಲ್ಪ ಡಿಫ್ರೆಂಟ್ ಆಗಿ ಏನೋ ಥಿಂಕ್ ಮಾಡ್ಕೊಂಡು ಬಂದಿದ್ದಾರೆ. ನಥಿಂಗ್ ಅವರ ಒಂದು CMF inspiration ಅಂತಾನೆ ಹೇಳ್ಬೋದು. ನೀವೇನು ಇಲ್ಲಿ ಕ್ಯಾಮ್ರಾ ಮಾಡಿ ನೋಡ್ತಾ ಇದ್ದೀರಲ್ವಾ, ಇದನ್ನ ನೀವು ನಿಮ್ಗೆ ಬೇಕಾದ್ರೆ ಸ್ಕ್ವೇರ್ ಆಗು ಕೂಡ ಮಾಡ್ಕೊಬೋದು, ಇದನ್ನ ಸರ್ಕಲ್ ಆಗು ಕೂಡ ಮಾಡ್ಕೊಬೋದು. ನಿಮ್ಗೆ ಔಟ್ ಆಫ್ the box ಇದು ಸರ್ಕಲ್ ಆಗಿ ಬರುತ್ತೆ. ಸೊ ನೀವು ಆ ಒಂದು ಆ ಕಡೆ ಕಡೆ ಸ್ಕ್ರೂ ಕಾಣಿಸ್ತೀರಲ್ವ, ಆ ಸ್ಕ್ರೂನ ತೆಗೆದಾಕ್ಬಿಟ್ಟು ಆ ಒಂದು ಕ್ಯಾಮ್ರಾ ಎನ್ಕ್ಲೋಸರ್ನ ತೆಗೆದಾಕಿದ್ರೆ ಆ ಒಂದು ಕ್ಯಾಮ್ರಾ ಮಾಡಲು ಸ್ಕ್ವೇರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಒಂದು ಕ್ಯಾಮ್ರಾ ಕ್ವಾಲಿಟಿಯನ್ನು ಏನಪ್ಪ ಇಂಪ್ರೂವ್ ಆಗೋದಿಲ್ಲ ಅಥವಾ ಆ ಥರ ಏನು ನಿಮಗೆ ಅವ್ರು ಎಕ್ಸ್ಟ್ರಾ ಲೆನ್ಸ್ ಏನು ಕೊಡ್ತಾ ಇಲ್ಲ. ಜಸ್ಟ್ ನಿಮಗೆ ಒಂದು ಅಸ್ಥೆಟಿಕ್ ವೇಲಿ ನಿಮಗೆ ಸ್ಕ್ವೇರ್ ಇಷ್ಟ ಆದರೆ ಸ್ಕ್ವೇರ್ ಥರ ಮಾಡ್ಕೊಬೋದು, ನಿಮಗೆ ಸರ್ಕಲ್ ಇಷ್ಟ ಸರ್ಕಲ್ ಥರ ಮಾಡ್ಕೊಬೋದು. ಸೊ ನಿಮ್ಗೆ ಒಂದು ಆಪ್ಷನ್ನ ಕೊಡ್ತಾ ಇದ್ದಾರೆ. ನನಗೆ ಅದು ಪ್ಯೂರ್ ಮಾರ್ಕೆಟಿಂಗ್ ಗಿಮ್ಮಿಕ್ ಅಂತ ಅನ್ಸುತ್ತೆ, ಸ್ವಲ್ಪ ಜೆನ್ಜೀಸ್ಗಳನ್ನ ಅಟ್ರಾಕ್ಟ್ನ ಮಾಡೋದಕ್ಕೆ. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಕೆ ಹೋದ್ರೆ GT 8 Pro ಅಲ್ಲಿ as usual Snapdragon 8 Elite Gen 5 ಯೂಸ್ನ ಮಾಡಿದ್ದಾರೆ. ಆ್ಯಂಡ್ ರಿಯಲ್ಮಿ ಕ್ಲೇಮ್ ಮಾಡೋ ಪ್ರಕಾರ ಈ ಸಲ GT 8 Pro ಅಲ್ಲಿ ಡೆಡಿಕೇಟೆಡ್ GPU ಕೂಡ ಇನ್ಸ್ಟಾಲ್ ಮಾಡಿದಾರಂತೆ. ಆ್ಯಂಡ್ ಇದು ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಫೋನು ಡೆಡಿಕೇಟೆಡ್ GPU ಇಂದ ಬರ್ತಿರೋದು. ಅಂಡ್ LPDDR5X RAM ಮತ್ತು UFS storage 4.1 ನೋಡ್ತಾ ಇದೀವಿ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋಕೆ ಹೋದ್ರೆ realme GT 8 Pro ಅಲ್ಲಿ ರಿಯಲ್ಮಿ ಅವರು ಸಿಕ್ಕಾಪಟ್ಟೆ ಅಪ್ಡೇಟ್ಗಳನ್ನ ತರ್ತಾ ಇದ್ದಾರೆ. ರೇರಲ್ಲಿ ನಮಗೆ ತ್ರಿಬಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದೀವಿ. ರೇರಲ್ಲಿ ಇರೋ ಎರಡು main sensor 50 mega pixel co developed with Ricoh. Ricoh ಒಂದು ಜಪಾನೀಸ್ ಕಂಪ್ನಿ, ಅವ್ರ ಜೊತೆ ಪಾರ್ಟ್ನರ್ಶಿಪ್ನ ಮಾಡಿಕೊಂಡು ಕ್ಯಾಮ್ರಾನ ಇವರು ಡೆವಲಪ್ನ ಮಾಡಿದ್ದಾರೆ. ಆ್ಯಂಡ್ 200 ಮೆಗಾ ಪಿಕ್ಸೆಲ್ನ ಒಂದು ಪೆರಿಸ್ಕೋಪಿಕ್ ಲೆನ್ಸ್ನ ಕೂಡ ಕೊಡ್ತಾ ಇದ್ದಾರೆ ಸರ್ realme GT 8 Pro ಅಲ್ಲಿ. ನೀವು ಕ್ಯಾಮ್ರಾ ಸ್ಯಾಂಪಲ್ಸ್ಗಳು ನೋಡ್ಬೋದು. ಎಸ್ಪೆಷಲಿ ಪೋರ್ಟ್ರೇಟ್ ಶಾಟ್ಗಳು ಎಷ್ಟು ಸಖತ್ತಾಗಿ ಮೂಡಿ ಬಂದಿದೆ. ಸೊ ನಾನು ಆಗಲೇ ಹೇಳ್ದಾಗ ನನ್ನ ಹಳೆ ವೀಡಿಯೋಸ್ಗಳಲ್ಲಿ ನಾನು ಚೈನೀಸ್ ಸ್ಮಾರ್ಟ್ಫೋನ್ ಕಂಪ್ನೀಸ್ಗಳ ಒಂದು ಕ್ಯಾಮ್ರಾ ಫ್ಯಾನ್ ಅಲ್ಲ, ಬಟ್ ಇರೋದ್ರಲ್ಲಿ ಹೆಂಗೋ ಒಂದಷ್ಟು ಇಂಪ್ರೂವ್ಮೆಂಟ್ಸ್ಗಳನ್ನ ಮಾಡ್ಕೊಂಡು ತರ್ತಾ ಇದ್ದಾರೆ, ಹಾಗಾಗಿ ಖುಷಿ ಪಡಬೇಕು.
ಸೊ ನನಗೆ ಏನು ಕೂಡ ಪ್ರಾಬ್ಲಮ್ ಇಲ್ಲ. ಸೊ ಈ ಸಲ ರಿಯಲ್ಮಿ ಅವರು ಒಂದು ಬೇರೆ ಕಂಪ್ನಿ ಜೊತೆ ಕೋ ಡೆವಲಪ್ ಮಾಡಿಕೊಂಡು ಕ್ಯಾಮ್ರಾ ಡೆವಲಪ್ ಮಾಡಿರೋ ಕಾರಣ ಚೆನ್ನಾಗಿ ಬರ್ಬೋದು ಈ ಸಲ. ಸೊ ಆ ಒಂದು ಪೋರ್ಟ್ರೇಟ್ ಶಾಟ್ಸ್ಗಳು ನೀವು ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿ ಬಂದಿರೋ ಕಾರಣ ನನ್ನ ಪ್ರಕಾರ ರಿಯಲ್ಮಿ ಅವರಿಗೆ GT 8 Pro ಅಲ್ಲಿ ಇದೊಂದು ಮೇನ್ ಸೆಲ್ಲಿಂಗ್ ಪಾಯಿಂಟ್ ಆಗ್ಬೋದು ಅವರ ಒಂದು ಸ್ಮಾರ್ಟ್ ಫೋನ್ಗೆ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತಾಡೋಕೆ ಹೋದ್ರೆ realme GT 8 Pro ಅಲ್ಲಿ 7000 mAh battery capacity ನೋಡ್ತಾ ಇದೀವಿ, ವಿತ್ 120 watt fast charging ಕೂಡ ಸಪೋರ್ಟ್ ಇದೆ. ಇನ್ನು ಸಾಫ್ಟ್ವೇರ್ ಬಗ್ಗೆ ಮಾತಾಡೋಕೆ ಹೋದ್ರೆ realme GT 8 Pro ಅಲ್ಲಿ out of the box Android 16 ನೋಡ್ತಾ ಇದೀವಿ, with Realme UI 7.0 pre installed. ನಿಮ್ಗೆಲ್ಲ ಒಂದು ಕಲ್ಪನೆ ಇದೆ ಅಂತ ಅನ್ಕೊಳ್ತೀನಿ realme UI ಹೆಂಗೆ ಇರುತ್ತೆ ಅಂತ ಅಂದ್ಬಿಟ್ಟು. ಆಕ್ಸಿಜನ್ OS, colour OS ಮತ್ತು realme UI ಎಲ್ಲ ಸೇಮ್ ಒಂದೇನೆ. ಆ ಮೂರು UIಗಳು ಒಂದು ಡಿಫ್ರೆಂಟ್ ಏನಪ್ಪಾ ಅಂತಂದ್ರೆ ನಮಗೆ ಐಕಾನ್ಸ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ನೋಡ್ಬೋದು ನಾವು ಬೇರೆ ಬೇರೆ ಬೇರೆ. ಬಟ್ ಮೇನ್ ಏನಪ್ಪ ಕೋರ್ ಫೀಚರ್ಸ್ಗಳಿರ್ಬೋದು, ಕೋರ್ ಎಲಿಮೆಂಟ್ಗಳಿರ್ಬೋದು, ಕೋರ್ ಆನಿಮೇಷನ್ಸ್ಗಳೆಲ್ಲ ಸೇಮ್ ಅಂತಾನೆ ಹೇಳ್ಬೋದು. ಸೊ ಅದೇನು ಕೂಡ ಕೊರತೆ ಇಲ್ಲ, ಆನಿಮೇಷನ್ಸ್ ಎಲ್ಲ ಕೂಡ ನಿಮಗೆ ಸ್ಮೂತ್ ಆಗಿ ರನ್ ಆಗುತ್ತೆ. ಸೊ ಎಷ್ಟು ವರ್ಷ ಅಪ್ಡೇಟ್ಗಳು ಬರುತ್ತೆ ಅಂತ ನಂಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಇಷ್ಟು ನೋಡ್ಕೊಳ್ಳೋಕೆ ಹೋದ್ರೆ ರಿಯಲ್ಮಿ ಅವರು ಮೂರು ಮೇನ್ ಅಪ್ಡೇಟ್ಸ್ಗಳನ್ನ ಇವರು ಮೇಜರ್ ಅಪ್ಡೇಟ್ಸ್ಗಳನ್ನ ಪ್ರಾಮಿಸ್ನ ಮಾಡ್ತಾರೆ with 5 years of security ಅಪ್ಡೇಟ್ಸ್ಗಳು. So ಈ ಸಲ ರಿಯಲ್ಮಿ ದೊಡ್ಡ ಮನ್ಸು ಮಾಡ್ಬಿಟ್ಟು 4 years same OnePlus ಥರನೇ 4 years of ಏನಪ್ಪ ಮೇಜರ್ ಅಪ್ಡೇಟ್ಸ್ಗಳು ಕೊಟ್ಬಿಟ್ರೆ ಆ ಒಂದು ಪ್ರೈಸ್ಗೆ ವರ್ತ್ ಅಂತಾನೆ ಅನಿಸುತ್ತೆ. ಸೊ ನೋಡೋಣ, ಕಾದ್ ನೋಡೋಣ ಈಗ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಒಟ್ಟಲ್ಲಿ ನೋಡ್ಕೊಳಕ್ ಹೋದ್ರೆ realme GT 8 Pro ನನ್ನ ಪ್ರಕಾರ ಸೇಮ್ ಬೇರೆ ಐಕು ಒನ್ ಪ್ಲಸ್ ಇನ್ನೂ ಒಂದು ಏನು ಫ್ಲಾಗ್ಶಿಪ್ ಫೋನ್ಸ್ಗಳು ಬರ್ತಾ ಇದೆಯಲ್ಲ ಈ ಸಲ, ಸೇಮ್ ಅದೇ ಥರ ಪೀಕ್ ಪರ್ಫಾರ್ಮೆನ್ಸ್ ವಿತ್ ಎಷ್ಟೊಂದು ಚಿಕ್ಕ ಚಿಕ್ಕ ಫೀಚರ್ಸ್ಗಳನ್ನ ಕಾಂಪ್ರಮೈಸ್ ಮಾಡಿ ಇವರು ಲಾಂಚ್ನ ಮಾಡಿರ್ತಾರೆ. ಪರ್ಫಾರ್ಮೆನ್ಸಲ್ಲಿ ನಿಮಗೇನು ಕೊರತೆ ಬರೋದಿಲ್ಲ. ಸೊ ಈ ಸಲ ರಿಯಲ್ಮಿ ಅವ್ರದ್ದು ಒಂದು ಕ್ಯಾಮ್ರಾ ನಾವು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಬೋದು, ಯಾಕಂತಂದರೆ ರೀಕೋ ಕಂಪನಿ ಪಾರ್ಟ್ನರ್ಶಿಪ್ ಮಾಡಿರೋ ಕಾರಣ ಆ್ಯಂಡ್ ಕ್ಯಾಮ್ರಾ ಸ್ಯಾಂಪಲ್ಸ್ಗಳು ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ನೋಡೋಣ ರಿಯಲ್ಮಿ ಅವರು ಆ ಒಂದು ಬ್ಯಾರಿಯರ್ನ ಏನು ಚೈನೀಸ್ ಸ್ಮಾರ್ಟ್ಫೋನ್ ಕಂಪ್ನೀಸ್ಗಳ ಕ್ಯಾಮ್ರಾ ಯಾವಾಗ ಚೆನ್ನಾಗಿರಲ್ಲ ಅಂತ ಒಂದು ಏನು ಬ್ಯಾಕ್ಲೇಶ್ ಇತ್ತಲ್ಲ, ಆ ಒಂದು ಬ್ಯಾರಿಯರ್ನ ಹೊಡೆದಾಕಿ ಕ್ಯಾಮ್ರಲ್ಲಿ ಸರ್ ಏನಾದರೂ ಚೇಂಜಸ್ಗಳು ತಂದು ತುಂಬ ಚೆನ್ನಾಗಿ ಲಾಂಚ್ನ ಮಾಡ್ತಾರೆ ಫೋನ್ ಅಂತ ನೋಡಬೇಕು. ಸೊ ನನ್ನ ಪ್ರಕಾರ ಅವರೇನೋ ಒಂದು ಏನು ಕ್ಯಾಮ್ರಲ್ಲಿ ಡಿಸೈನ್ ಚೇಂಜಸ್ಗಳನ್ನ ತರ್ತಾ ಇದ್ದಾರಲ್ವ, ಡಿಸೈನಲ್ಲಿ ಎಸ್ಪೆಷಲಿ ಆ ಒಂದು ಎನ್ಕ್ಲೋಜರ್ನ ಕೊಡೋದು, ಏನೋ ಮಾಡ್ಯೂಲ್ಸ್ಗಳನ್ನ, ಸೊ ಅದು ನನ್ನ ಪ್ರಕಾರ ಅದೊಂದು ಪ್ಯೂರ್ ಮಾರ್ಕೆಟಿಂಗ್ ಗಿಮ್ಮಿಕ್ ಅದು. ಸೊ ಅದನ್ನೆಲ್ಲ ನೀವು ನೋಡ್ಕೊಂಡು ಫೋನ್ ತೊಗೊಳಕ್ಕೆ ಹೋಗ್ತೀರಾ, ತೊಗೊಳಕ್ಕೆ ಹೋಗಬೇಡಿ. ಸೊ ಸುಮಾರು ಜನ ಈ ಒಂದು ಫೋನ್ಗೆ ಏನಕ್ಕೆ ಒಲವು ತೋರಿಸ್ತಾರೆ ಅಂತ ಅಂದರೆ, ರಿಯಲ್ಮಿ ಅವರ ಒಂದು ಫೋನು ಐಕು ಮತ್ತು ಒನ್ ಪ್ಲಸ್ ಹೋಲಿಸ್ಕೊಂಡ್ರೆ ತುಂಬ ಅಗ್ರೆಸಿವ್ ಆಗಿ ಲಾಂಚ್ನ ಮಾಡ್ತಾರೆ. ಆ ಎರಡು ಫೋನ್ಗಿಂತ ಸಿಕ್ಕಾಪಟ್ಟೆ ಕಮ್ಮಿಗೆ ಲಾಂಚ್ನ ಮಾಡ್ತಾರೆ ರಿಯಲ್ಮಿ ಫೋನ್ಸ್, ರಿಯಲ್ಮಿ ಒಂದು ಫ್ಲಾಗ್ಶಿಪ್ ಫೋನ್ಸ್ಗಳು ನಮ್ಮ ಭಾರತದಲ್ಲಿ. ಹಾಗಾಗಿ ಸುಮಾರು ಜನ ರಿಯಲ್ಮಿ ಕಡೆ ಒಲವು ತೋರಿಸ್ಬೋದು. ಬಟ್ ಈಗ ಜನರು ಹೆಂಗಾಗ್ಬಿಟ್ಟಿದ್ದಾರೆ ಅಂತ, ನಾನು ಎಕ್ಸ್ಟ್ರಾ ದುಡ್ಡು ಹಾಕಕ್ಕೆ ರೆಡಿ ಇದ್ದೀನಿ, ನನಗೆ ಒಳ್ಳೆ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬೇಕು, ಒಳ್ಳೆ ಪೀಸ್ ಆಫ್ ಮೈಂಡ್ ಬೇಕು, ನನಗೆ ಆಫ್ಟರ್ ಸೇಲ್ ಚೆನ್ನಾಗಿರಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ನ ಮಾಡ್ತಾರೆ. ಸೊ ಆ ರೀತಿ ನೋಡ್ಕೊಳ್ಳೋಕೆ ಹೋದರೆ ನಿಮಗೆಲ್ಲ ಗೊತ್ತಿರೋ ಜನರು ಯಾವ ಒಂದು ಕಂಪ್ನಿಗೆ ಒಲವು ತೋರಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ನನಗೇನೋ ಈ ಒಂದು phone same brother from another mother ಥರನೇ ಕಾಣಿಸ್ತಾ ಇದೆ. ಐಕು ಮತ್ತು ಒನ್ ಪ್ಲಸ್ ಆ್ಯಂಡ್ ರಿಯಲ್ಮಿ ನೋಡ್ಕೊಳಕ್ಕೆ ಹೋದರೆ ಬ್ರದರ್ ಫ್ರಮ್ ಅನದರ್ ಮದರ್ ಥರನೇ ನನಗೇನೋ ಮೂಡಿ ಬರ್ತಿದೆ. ಸೊ ನೋಡೋಣ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಎಲ್ಲ ಕಡೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ತಂದೆ ತಾಯಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಗೈಸ್. See you soon.